ಎಲ್ಲರಿಗೂ ನಮಸ್ಕಾರ ರೀ. Riyas Kitchenಗೆ ಸ್ವಾಗತ ರೀ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ರೀ. ಮತ್ತು ಹೊಸ ನಮಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಪ್ಲೀಸ್. ಎಲ್ಲರಿಗೆ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಇವತ್ತು ನಾನು ವಿಶೇಷವಾದಂಥ ಒಂದು ಆರೋಗ್ಯಕರವಾದಂಥ ಒಂದು ರಾಗಿ ಅಂಬ್ಲಿ ಅನ್ಬೋದು. ನಾನಿಲ್ಲಿ ಒಂದೆರಡು ಸ್ಪೂನಷ್ಟು ರಾಗಿ ಹಿಟ್ಟು ತೊಗೊಂಡಿನಿ. ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡ್ತಾಯಿದ್ದೀನಿ ರೀ. ನೀವು ಜಾಸ್ತಿ ಬೇಕಾದರೆ ಜಾಸ್ತಿ ತೊಗೋಬೋದು. ನಾನಿಲ್ಲಿ ಒಂದೆರಡು ಸ್ಪೂನಷ್ಟು ರಾಗಿ ಹಿಟ್ಟು ಮತ್ತು ಒಂದು ಲೋಟ ನೀರು, ಇದು ದೊಡ್ಡ ಲೋಟದಷ್ಟು ಮಜ್ಜಿಗೆ. ತುಂಬ ಆರೋಗ್ಯಕರವಾದಂಥದ್ದು, ಎಲ್ಲರೂ ಇಷ್ಟಪಟ್ಟು ಕುಡಿಯುವಂಥದ್ದು ರಾಗಿ ಅಂಬ್ಲಿ. ರಾಗಿ ಮತ್ತು ಮಜ್ಜಿಗೆ ಸೇರಿಸಿ ಮಾಡುವಂಥದ್ದು. ಅಂಬ್ಲಿ ಅಂದರೆ ನಮಗೆ ಯೂಶ್ವಲಿ ಸ್ವಲ್ಪ ತೆಳುವಾಗೇ ಇರುತ್ತೆ ರೀ. ಹಾಗಾಗಿ ನಾನು ಇಷ್ಟು ಕ್ವಾಂಟಿಟಿಯಲ್ಲಿ, ಇದು ಎರಡು ಸ್ಪೂನಿನ ಕ್ವಾಂಟಿ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ ರೀ. ರಾಗಿ ಅಂಬ್ಲಿಗೆ ಈಗ ಮಜ್ಜಿಗೆ ಆಯ್ತು ರೀ, ಗಟ್ಟಿಯಾದಂಥ ಮಜ್ಜಿಗೆ. ಇಲ್ಲಿ ನೋಡ್ಬೋದು ನಾನು ಇದು ಶೇಂಗಾದ ಕಾಳು, ಇದು ಒಂದು ಮೂರು ಸ್ಪೂನಷ್ಟು ಶೇಂಗಾದ ಪುಡಿಯನ್ನು ಸ್ವಲ್ಪ ಹುರಿದ್ಬಿಟ್ಟು ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ತರಿ ತರಿಯಾಗಿ ಇದನ್ನು ಕುಟ್ಟಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಮಾಡಬೇಕ್ರಿ, ನಿಮ್ಮದು ಇಷ್ಟ, ಹಸಿ ಆದರೆ ಹಸಿ ಹಾಕ್ಬೋದು. ಮತ್ತು ಇಲ್ಲಿ ಸ್ವಲ್ಪ ಮೆಂತ್ಯ, ಮೆಂತ್ಯನು ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ, ಕಾಲು ಟೀ ಸ್ಪೂನಷ್ಟು ಕಾಳುಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು. ನಮಗೆ ಮೆಂತ್ಯ ಅಂದರೆ ತುಂಬ ಒಳ್ಳೆಯದು, ಯಾಕಂದರೆ ನಮಗೆ ಶುಗರ್ ಲೆವೆಲನ್ನು ಬ್ಯಾಲೆನ್ಸ್ ಮಾಡುವಂಥದ್ದು, ಮತ್ತು ನಮಗೆ ಕಾಲ ಕೈ ನೋವು ಇದ್ದರೆ ಅದನ್ನು ಕಡಿಮೆ ಮಾಡುವಂಥದ್ದು, ತುಂಬ ಆರೋಗ್ಯಕರ ಒಳ್ಳೆಯದು. ಮತ್ತು ಕಾಳು ಮೆಣಸನ್ನು ಅಷ್ಟೇ ನಮಗೆ ಕಫದಿಂದ ನಮಗೆ ತುಂಬ ಒಂದು ಶಕ್ತಿಯನ್ನು ಕೊಡುತ್ತೆ. ನಮ್ಮ ಲಿವರ್ಗೆ ತುಂಬ ಒಳ್ಳೆಯದಾಗಿದೆ ಕಾಳುಮೆಣಸು. ಜೀರಿಗೆ ನಮಗೆ ದೇಹಕ್ಕೆ ತಂಪಾಗಿರಿಸುತ್ತೆ ಮತ್ತು ಪಿತ್ತಿನಾಂಶವನ್ನು ಕಮ್ಮಿ ಮಾಡುತ್ತೆ ರೀ. ಇದು ಶೇಂಗದ ಕಾಳು ನಮಗೆ ತುಂಬ ಒಳ್ಳೆಯದು. ಅಂದರೆ ನಾವು ಬಾದಾಮ್ ಅಂತೀವಿ ನೋಡಿರಿ, ಬಾದಾಮ್ ಸಮಾನೆ ಇದು ಶೇಂಗದ ಕಾಳು. ನಮಗೆ ಒಳ್ಳೆ ಟೇಸ್ಟ್ ಕೊಡುವಂಥದ್ದು ಶೇಂಗದ ಕಾಳು. ನಾನಿಲ್ಲೆಲ್ಲ ಹುರಿದು ಬಿಟ್ಟು ಇಟ್ಕೊಂಡಿದ್ದೀನಿ ರೀ. ನೀವು ಬೇಕಿದ್ದರೆ ಹಾಗೇ ಹಾಕೋಬೋದು. ಇಷ್ಟೆಲ್ಲ ನಮಗೆ ಬೇಕಾಗುವಂಥ ಪದಾರ್ಥಗಳು. ನಾನು ಒಂದೊಂದಾಗಿಯೇ ನಿಮಗೆ ಐಟಮನ್ನು ಯಾವ ಥರ ಹಾಕಬೇಕು ಅಂಥೇಳಿ ತಿಳಿಸ್ಕೊಡ್ತೀನಿ. ಈಗಿಲ್ಲಿ ನಾನು ಬಾಣಲೆ ಬಿಸಿ ಮಾಡಲಿ ಇಟ್ಕೊಂಡಿನಿ ರೀ. ಒಂದು ಲೋಟದಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ನೀರು ಬಿಸಿ ಆಗ್ತಾ ಇದ್ದಾಗೆ ನಾವು ರಾಗಿ ಹಿಟ್ಟನ್ನು ಹಾಕೋಣ. ಈಗ ನೋಡ್ಬೋದು ರೀ, ನಮ್ಮದು ಸ್ವಲ್ಪ ನೀರು ಬಿಸಿ ಆಗಿದೆ. ಈ ಟೈಮ್ನಲ್ಲಿ ನಾವು ಇಟ್ಕೊಂಡಿದ್ದೆ ನೋಡಿರಿ ಒಂದೆರಡು ಸ್ಪೂನಷ್ಟು ರಾಗಿ ಹಿಟ್ಟನ್ನು ಇದರೊಳಗೆ ಈ ಥರನೇ ಕಲಸೋಣ. ಅಂದರೆ ಇದು ಗಂಟು ಆಗ್ಲಾರ್ದಂಗೆ ನಾವು ಇದಕ್ಕೆ ಚೆನ್ನಾಗಿ ಈ ಥರ ನೋಡ್ಬೋದು. ಅಂದರೆ ತುಂಬ ಬಿಸಿ ಐತಂದರೆ ಗಂಟು ಗಂಟು ಆಗತ್ತೆ ರೀ. ಹಾಗಾಗಿ ಈ ಥರ ಇದ್ದಾಗೆ ನೀವು ಕಲಸ್ಕೊಳ್ರಿ.
ನೋಡ್ಬೋದು ನೀವು ನಮ್ಮದು ಇದು ಹಿಟ್ಟೆಲ್ಲ ನಮ್ಮದು ಇದ್ರ ಜೊತೆಗೆ ಕಲ್ಕೊಂಡಿದೆ. ಮತ್ತು ಒಂಚೂರು ನಮ್ಮದು ರಾಗಿದು ನೋಡ್ಬೋದು ನೀವು ಗಟ್ಟಿಯಾಗಿದೆ. ಆವಾಗ ತೆಳುವಾಗಿತ್ತು ನೋಡಿರಿ, ಇವಾಗ ಇದಕ್ಕೆ ಗಟ್ಟಿಯಾಗಿದೆ. ನಾವು ಒಂದೊಂದೇ ಐಟಮನ್ನು ಇದಕ್ಕೆ ಹಾಕೋತಾ ಹೋಗೋಣ. ನಾನು ತೆಗೆದಿಟ್ಟಿದ್ದೆ ನೋಡಿರಿ ಆ ಐಟಮು. ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಕೊಳ್ಳಿ, ಯಾಕಂದರೆ ನಮಗೆ ಈ ಐಟಮ್ಗಳು ಒಂದೊಂದಾಗಿಯೇ ಹಾಕೋತ ಹೋಗಬೇಕಾಗುತ್ತೆ. ನೋಡ್ಬೋದು ನೀವು, ನಾನು ಮೆಂತೆಯನ್ನು ಸಹ ಹಾಕ್ಕೊಂಡಿದ್ದೇನೆ ರೀ. ಮೆಂತೆಯನ್ನು ಹಾಕಿದ್ಮೇಲೆ ಒಂದು ಸ್ವಲ್ಪ ನಾವು ಇದಕ್ಕೆ ಚೂರು ಇದರ ಜೊತೆಗೆ ಹೊಂದ್ಕೊಳ್ಳೋಕೆ ನಾವು ಸ್ವಲ್ಪ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ನಾವು ಮೆಂತೆ ಬಿಸಿ ಮಾಡ್ಕೊಂಡ್ರೆ ಒಳ್ಳೆಯದು. ಇವಾಗ ನಾವು ಒಂದೊಂದಾಗಿಯೇ ನೋಡಿರಿ ಸ್ವಲ್ಪ ಕಾಳು ಮೆಣಸು ಹಾಕೋಣ. ನೋಡ್ಬೋದು ನಾವು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇದು ಒಂದು ಕಾಳು ಮೆಣಸು ಮತ್ತು ಇಲ್ಲಿ ಜೀರಿಗೆ ಇದಕ್ಕೆ ಹಾಕಿ ನಾವು ಚೆನ್ನಾಗಿ ಇದನ್ನು ಈ ಥರನೇ ಸ್ವಲ್ಪ ನಮಗೆ ಇದನ್ನು ಹಾಕಿದ್ಮೇಲೆ ಒಂದು ಅರ್ಧ ನಿಮಿಷವೇ ಕುದಿಬೇಕ್ರಿ. ಯಾಕಂದರೆ ನಾವು ಇದನ್ನು ಆಲ್ರೆಡಿ ನಾವು ಸ್ವಲ್ಪ ಬಿಸಿ ಮಾಡ್ಕೊಂಡಿರ್ತೀವಿ, ಹಾಗಾಗಿ ಇದನ್ನು ಈ ಥರ ಮಾಡಬೇಕು. ಇದು ನಾವು ಅರ್ಧ ನಿಮಿಷ ಆಗಿದೆ. ಈಗ ನಾನು ಶೇಂಗದ ಕಾಳನ್ನು ಇದು ನಾನು ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ ನೋಡಿರಿ. ಸ್ವಲ್ಪ ಅದೇ ಹುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ನೋಡ್ಬೋದು ನಮ್ಮದು ಇದೊಂದು ಹಾಕಿದ್ಮೇಲೆ ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸೋಣ ರೀ. ನೋಡ್ಬೋದು ನಮ್ಮದು ಕುದೀತಾ ಇದೆ, ಇವಾಗ ಆಗಿದೆ ಒಂದು ನಿಮಿಷ. ಈ ಥರ ಇದನ್ನು ಕುದಿಯೋದೇನು ತುಂಬ ಟೈಮ್ ತೊಗೊಳ್ಳೋದಿಲ್ಲ ರೀ. ನೋಡ್ಬೋದು ನೀವು. ಈಗ ನಮ್ಮದು ಇದು ಅಂಬ್ಲಿ ರೆಡಿ ಆಗಿದೆ. ನಾನು ಇದನ್ನು ಆಫ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನಾವು ತಣ್ಣಗೆ ಮಾಡಿಬಿಟ್ಟು ಮಜ್ಜಿಗೆಯನ್ನು ಸೇರಿಸೋಣ ರೀ. ನೀವು ನೋಡ್ಬೋದು ನಾನು ಇದನ್ನು ಸ್ಟವನ್ನು ಆಫ್ ಮಾಡಿದ್ದೇನೆ ರೀ. ಈ ಒಂದು ಅಂಬ್ಲಿಯನ್ನು ನಾನು ಒಂದು ಸರ್ವಿಂಗ್ ಬೌಲ್ಗೆ ನಾನು ಶಿಫ್ಟ್ ಮಾಡ್ಕೋತಾ ಇದ್ದೀನಿ, ಹಾಕೋತಿದ್ದೇನೆ ಈ ಒಂದು ಸರ್ವಿಂಗ್ ಬೌಲ್ಗೆ. ನೋಡ್ಬೋದು ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ಇದು ಒಂಚೂರು ಆರಿಸ್ಬೇಕಾಗುತ್ತೆ. ಈಗ ನಮ್ಮದು ಸ್ವಲ್ಪ ಬಿಸಿ ಆರಿದೆ ರೀ. ನಾವು ಮಾಡಿಟ್ಕೊಂಡಿದ್ದೆ ನೋಡಿರಿ. ಈ ಮಜ್ಜಿಗೆನಲ್ಲಿ ನಾನು ಒಂಚೂರು ಉಪ್ಪನ್ನು ಸೇರಿಸಿದ್ದೀನಿ. ಇದು ಅಂಬ್ಲಿ ಟೈಪ್ ಅಂದರೆ ನಮಗೆ ತೆಳುವೇ ಇರ್ತದೆ ನೋಡಿರಿ ಅಂಬ್ಲಿ, ತುಂಬ ಗಟ್ಟಿ ಇರೋದಿಲ್ಲ. ಈಗ ನೋಡ್ಬೋದು ನೀವು ನಮ್ಮದು ಮಿಕ್ಸ್ ಮಾಡೋದಾಗಿದೆ. ಈ ಥರ ಕ್ವಾಂಟಿಟಿಯಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಇನ್ನೂ ಸ್ವಲ್ಪ ತೆಳು ಮಾಡ್ಕೋಬೋದು. ನಾನು ಸ್ವಲ್ಪ ಟೇಸ್ಟ್ ಚೆನ್ನಾಗಿರಲಿ ಅಂಥೇಳಿ ನಾನು ಮಜ್ಜಿಗೆಯನ್ನು ಗಟ್ಟಿಯಾಗಿಯೇ ಮಾಡ್ಕೊಂಡಿದ್ದೀನಿ ರೀ. ಇದಕ್ಕೆ ನಾನು ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನಾವು ತಣ್ಣಗೆ ಮಾಡಿ ನಮ್ಮದು ಮಜ್ಜಿಗೆಯನ್ನು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದು ನಾನು ಇವಾಗ ಮೆಂತ್ಯ ಹಾಕಿದ್ದೀನಿ ಅಂಥೇಳಿ ಗೊತ್ತೇ ಆಗೋದಿಲ್ಲ. ಮೆಂತ್ಯ ಮತ್ತು ಕಾಳು ಮೆಣಸು ಹಾಕಿನಂತ ಗೊತ್ತೇ, ತುಂಬ ಡಿಫ್ರೆಂಟ್ ಆದಂಥ ಒಂದು ಟೇಸ್ಟ್ ಆಗಿರುತ್ತೆ ಜೀರಿಗೆದು. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.